ನಮಸ್ಕಾರ ನಮ್ಮೆಲ್ಲ ರೈತ ಬಂದವರು, ಹೆಂಗಿದ್ರಿ? ಇಲ್ಲ ಆರಾಮದ್ರಿ? ನಾವು ಬಂದವ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದೋಡಿ. ಈ ಎತ್ತಿನ ಪ್ಯಾಟಿ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೆ ಭರ್ಜರಿ ನಡೀತೈತಿ. ಪರವಾಗಿಲ್ಲ, ಹೋದ್ರಕ್ಕಿಂತ ಈ ವಾರ ಸ್ವಲ್ಪ ಎತ್ತು ಜಾಸ್ತಿ ಬಂದಿತ್ತು. ವ್ಯಾಪಾರನೂ ಸ್ವಲ್ಪ ಪರವಾಗಿಲ್ಲ ನೋಡ್ರಿ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎತ್ತುಗಳು ಬಂದಿದ್ದು, ಹಿಂಗೆ ವ್ಯಾಪಾರ ನಡೆದಿದ್ದು ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ತಗೊಂಡ್ರಾ? ಭಾರಿ ನೀಟದು.
ಎತ್ತಿನ ನಾಲ್ಕಲ್ಲದ ಹೋರಿ.
ನಾಲ್ಕಲ್ಲಿನೂ ವ್ಯಾಪಾರ ನಡೆಯಾಕತ್ತದ ನೋಡ್ರಿ.
ಹಂಗಂದ್ರು ನಡೆಯಲ್ಲ ಬಿಡಪ್ಪ. ಎತ್ತಣ ಹೋರಿ ಅದಾವಣ, ನಾಲ್ಕು ನಾಲ್ಕಲ್ಲು ಎರಡು.
ನಾಲ್ಕು ನಾಲ್ಕಲ್ಲೇನ್ರಿ ಎರಡು?
ಎರಡು ನಾಲ್ಕಲ್ಲು.
ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 1.65 ಹೇಳ್ತೀವಿ.
1,65,000. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಫುಲ್ ಖಾತ್ರಿ.
ಫುಲ್ ಖಾತ್ರಿ. ಎಷ್ಟು ಬಂದು ಬಿಡಂಗಿದ್ರಿ?
ಒಟ್ಟ 35 ಕೇಳ್ಯಾರ, ಈಗ ಕೊಟ್ಟಿಲ್ಲ.
ಹಾಂ ಹಾಂ ಸ್ವಲ್ಪ ಮೇಲೆ ಬಂದ್ರೆ ಬಿಡ್ತೀರಿ.
ವ್ಯಾಪಾರ ಇನ್ನೂ ಐತ್ ಮ್ಯಾಲೆ.
ಸ್ವಲ್ಪ ಮೇಲೆ ಬಂದ್ರೆ ಬಿಡ್ತೀರಿ. ಸೊ ಹೆಂಗದ ಹಾಯ್ ಮಾಡ್ತಾವ?
ಎಂತಂದು ಮಾಡಲ್ಲ.
ಎಂತದಿಲ್ಲ. ಒಂದೇ ಜೋಡಿನಾ?
ಒಂದೇ ಜೋಡಿ.
ಫೋನ್ ನಂಬರ್ ಹೇಳ್ರಿ.
ನಾಲ್ಕು ಜೋಡಿ ಅದಾವ.
ನಾಲ್ಕು ಜೋಡಿ ಇದಾವ?
ಒಂದ್ ಜೋಡಿ ಆ ಕಡೆ, ಒಂದ್ ಜೋಡಿ.
ಹೌದಾ? ಓಕೆ ಓಕೆ. ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ 9741.
9741.
1240.
1240.
77.
77.
77.
70 ಲಾಸ್ಟ. ನಿಮ್ಮ ಹೆಸರು?
ರಾಜಾಹುಲಿ.
ರಾಜಾವಲಿ. ಸಾವಿರ ಹಲ್ಲಾಗಿನದವ್ರಿ? ಕಡೆ ಅಲ್ಲ. ಏನು ವ್ಯಾಪಾರ? 1,50,000. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ. ಎಷ್ಟು ಬಂದು ಬಿಡಂಗಿದ್ರಿ?
45.
1,45,000 ಬಂದು ಬಿಡ್ತಾರೆ. ಒಂದೇ ಜೋಡಿ ಏನ್ರಿ ಇವ? ಕರಿವು. ಹಾಂ ಹಾಂ, ಅದೊಂದು ಮಾಡ್ತೀನಿ.
ಮಾಸ್ಗಳು.
ಭಾರಿ ಇದೆ ನೋಡ್ರಿ ಹೂವು ಅವ್ರಿ. ಕರಿ ಮಾಸ.
ಸರ್, ಇವು ಹಲಾಗೇನದವ್ರಿ?
ಇವು ಆರಲ್ಲ ಕಡೆ.
ಆರಲ್ಲ ಕಡೆಯಲ್ಲಿ. ಏನು ವ್ಯಾಪಾರ ಇವಕ್ಕೆ?
2.5.
2,05,000. ಕೊಡೋದ್ರಿ?
ಕೊಡೋದು 1.80.
1,80,000. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡಿರಿ. ಯಾವ್ರಿ?
ಹೊನ್ನಾಳಿ.
ಹಾಂ.
ಹೊನ್ನಾಳಿ ಹತ್ರ.
ಫೋನ್ ಹೊನ್ನಳ್ಳಿ ಹತ್ರ ಚಿನ್ನಿಕಟ್ಟೆ.
ಚಿನ್ನಿಕಟ್ಟೆ.
ಫೋನ್ ನಂಬರ್ ಹೇಳ್ರಿ.
8971.
8971.
5650.
5650.
97.
9 97.
7.
Okay. ಹಾಯ್ದು ಅದು ಏನು ಮಾಡಲ್ಲ.
ಏನೂ ಇಲ್ಲ ಸರ್.
ನಿಮ್ಮ ಹೆಸರು ಏನಂದ್ರಿ?
ಇದಾಯ್ತು.
ಇದಾಯ್ತು ಅವ್ರ ಹತ್ರ. ಸೊ ಭಾರಿ ಇದಾವೆ ಇವು. ಹಾಯಿಗೆ ಇದು ಮಾಡಲ್ಲಂತೆ. ಬೇಕಾದ್ರೆ ರೇಟ್ ಇನ್ನೂ ಹೆಚ್ಚು ಕಡಿಮೆ ಕೊಡ್ಬೋದು ನೋಡ್ರಿ. ಸೊ ಒಳ್ಳೆ ಮೈಕಟ್ಟಿದ್ದಾವು, ರಗಡಾಗಿದ್ದಾವೆ ನೋಡ್ರಿ, ರಗಡಾಗಿದ್ದಾವೆ, ಸಖತ್ತಾಗಿದ್ದಾವೆ. ಸೊ ವಿಚಾರಿಸ್ಬೋದು. ಏನು ಅವಳಿ ಜೋಳಿನಾ?
ಹಾಂ,
ಅಲ್ಲಾಗ?
ಅಲ್ಲ, ನಾಲ್ಕು ಆರಲ್ಲಿ ಕಡೆಯಲ್ಲ.
ಆರಲ್ಲ ಕಡೆ ಇಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
96 ಆಯ್ತು.
96. ಕೊಡೋದು?
ಕೊಡೋ 90 ಬಂದ್ರೆ ಕೊಡ್ತೀವಿ.
90 ಬಂದೇ ಬಿಡ್ತೀರಿ. ಕೊಡೋಕ್ಕೆಲ್ಲ ಚಲೋ ಅದಾವ ರೀ?
ಹಾಂ, ಓಡಾಕೆಲ್ಲ ಖಾತ್ರಿ ಅದಾವ.
ಯಾವ್ರು ಅನ್ನೋರು?
ಹೊನ್ನಾಳ್ಯಾರ.
ಹನ್ನೆರಡು. ಹ್ಞೂ ಹ್ಞೂ. ಹಲ್ಲಾಗೇನದಾವ್ರಿ? ಕಡೆ ಎಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
2.20 ಹೇಳ್ತೀವಿ ಸರ್.
2,20,000. ಕೊಡೋಕ್ಕೆಲ್ಲ?
ಓಡೋಕ್ಕೆಲ್ಲ ಗ್ಯಾರಂಟಿ ಅದು.
ಗ್ಯಾರಂಟಿ.
ಗ್ಯಾರಂಟಿ.
ಆಯ್ತು, ಏನು ಮಾಡಲ್ಲ?
ಏನೇನು ಮಾಡೋದು ಸರ್.
ಓಕೆ, ಎಷ್ಟು ಮಂದಿ ಬಿಡಂಗಿದ್ರಿ?
1.80.
1,80,000. ಎಷ್ಟು ಜೋಡಿ ಬಂದವ್ರಿ?
ಒಂದು ಮೂರು ಜೊತೆ.
ಮೂರು ಜೋಡಿ ಇದಾವನ್ರಿ. ಫೋನ್ ನಂಬರ್ ಹೇಳ್ರಿ ನಿಮ್ದು ಫಸ್ಟ್.
63.
63.
64.
64.
33.
33.
44.
44.
71.
71. ಹರೀಶ್ ಅಲ್ರಿ?
ಹ್ಞೂ ಸರ್.
ಹೊನ್ನಾಳಿ. ಓಕೆ. ಸೊ ವಿಚಾರಿಸಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಸೈಜ್ ಮಾತ್ರ ಸಖತ್ತಾಗಿದಾವೆ ಎತ್ತು.
ವ್ಯಾಪಾರ ಕೊಡೋದು ಹೇಳ, ನಾನು 80ರ ಒಳಗೂ ಕೊಡಲ್ಲ.
ಇವು ಅವ್ರವೇ ನೋಡಿ, ಭಾರಿ ಇದಾವು.
ಕಟ್ಟಿದ ರಾಶಿ ಅಟ್ಟ ನೋಡಕತ್ತೀನಿ ನಾನು.
ಈಗದಾವು. ಹಲ್ಲ ಏನದಾವ್ರಿ?
ಆರಲ್ಲ ಅಣ್ಣ, ಎರಡು.
ಎರಡು ಆರಲ್ಲ, ಎರಡು ಆರಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
1.87.
1,80,000. ಕೊಡೋಕ್ಕೆಲ್ಲ ಖಾತ್ರಿ ಇದಾವ್ರಿ?
ಅಣ್ಣ, ಖಾತ್ರಿ ಇದೆ.
ಎಷ್ಟು ಬಂದು ಬಿಡಂಗಿದ್ರಿ?
1.65 ಬಂದ್ರೆ.
1,65,000 ಬಂದು ಬಿಡ್ತಾರಂತೆ. ಸೊ ನೋಡ್ಬೋದು.
ಸೊ ಹರೀಶ್ ಅವರು ಮತ್ತು ಶ್ರೀಧರ್ ಅವರು ಒಂದೇ ನೋಡ್ರಿ. ಸೊ ಒಟ್ಟಿಗೆ ತೊಗೊಂಬರ್ತಾರೆ ಇವರು. ಫೋನ್ ನಂಬರ್ ಒಂದು ಹೇಳ್ಬಿಟ್ರಿ ನಿಮ್ದೊಂದು.
81 50 98 13 23.
81 50 98 13 23 Sridhar. ಭಾರಿ ಇದಾವೆ ನೋಡ್ರಿ. ಹಲಾಗಿನದವ್ರೇನು ಕಡೆಯಲ್ಲ.
ಕಟಲ್.
ಏನು ವ್ಯಾಪಾರ?
1.60.
1,60,000. ಹುಡಾಗಲ್ಲ ಖಾತ್ರಿ ಇದಾವ್ರಿ. ಎಷ್ಟು ಬಂದು ಬಿಡ್ತೀರಿ ಇವು?
50
1,50,000. Phone number ಹೇಳ್ರಿ.
84948109 8109 66.
8494 8109 66. ನಿಮ್ಮ ಹೆಸರು?
ಅಣ್ಣಪ್ಪ.
ಯಾವ ರೀ? ರಾಣೆಬೆನ್ನೂರು.
ಬಾರ ಹಿಡ್ಕೊಸನ.
ಏನು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ಯಾವ ದೇವಸ್ಥಾನ?
ಭಾರಿ ಇದಾವೆ. ಸೊ ರೇಟ್ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಸೊ ಇದೇ ಫೈನಲ್ ಆಗಿರಲ್ಲ. ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಯಾವ ಥರ ನೀವು ವ್ಯಾಪಾರ ಮಾಡ್ಕೊತೀರ ಹಂಗಿರುತ್ತವು. ಸೊ ನಮ್ಮದು ವೀಕ್ಷಣೆಗೆ ಮಾತ್ರ, ಒಂದು ಮಾಹಿತಿಗೆ. ಹಲ್ಲಾಗನದವ್ರಿ? ಅಲ್ಲ ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ರಿ ಎರಡು.
ಏನು ವ್ಯಾಪಾರ ಇವಕ್ಕೆ?
1.30.
1,30,000. ಬಿಡಕ್ಕೆಲ್ಲ ಕದ್ರಿದವ್ರಿ?
ಹಾಂ, ಗ್ಯಾರಂಟಿ ನಮ್ಮ ಸೈ ನೆತ್ತೇನೆ ಯಾವ ಕಳ್ಳಿಲ್ಲ ರೀ.
ಹೌದಾ, ಎಲ್ಲ ಪಕ್ಕ ಇರ್ತಾವೆ.
ಎಲ್ಲ ಪಕ್ಕಾ ಕೊಡ್ತಾವ ನಾವು.
ಹಾಂ ಹಾಂ. ಎಷ್ಟು ಮಂದಿ ಬಿಡಂಗಿದ್ರಿ?
1.15 ಬಂದ್ರೆ.
1,15,000. ಎಷ್ಟು ಜೋಡಿ ಬಂದವ್ರಿ?
ಒಂದೇ ಜೋಡಿ ರೀ. ಸುಬ್ರಾ ಕೊಟ್ಟಾನ್ರಿ ಎರಡು ಜೋಡಿ.
ಇದು ಒಂದೇ ಜೋಡಿ ಏನು? ಹೌದೇನು ರೀ? ಹಾಂ, ಈ ಒಂದು ಜೋಡಿ ಉಳ್ದವ.
ಹಾಂ, ಈ ಒಂದು ಜೋಡಿ ಅದಾವ ರೀ.
ಹೆಂಗಿತ್ತು ಮಾರ್ಕೆಟ್ ಅನ್ಸ್ಬ ಈ ವಾರ?
ಮಾರ್ಕೆಟ್ ಅಲ್ಲಿ ಸಾಧಾರಣ ಐತ್ರಿ.
ಸಾಧಾರಣ ಇತ್ತಾ? ಓಕೆ. ಫೋನ್ ನಂಬರ್ ಹೇಳ್ರಿ.
97 41 46 58 55.
97 41 46 58 55. ಶೇಖ ಹಿರೇಮಠ, ಹಿರೇಕೊಣತಿ.
ಕೈ ಹಿರೇಮಠ ಸಾಕಿನ ಹಿರೇಕುಂಟಿ ತಾಲೂಕು ಹಿರೇಕೆರೂರು.
ಓಕೆ. ಕರುಗಳು ಜಾಸ್ತಿ ಸಿಗ್ತಾವೆ ನೋಡ್ರಿ ಸ್ವಾಮಿಯವ್ರ ಹತ್ರ. ಎರಡಲ್ಲ ನಾಲ್ಕಲ್ಲ ಹಲ್ ಮಾಡಲಿದ್ದು ಗ್ಯಾರಂಟಿ ಕೊಡ್ತಾರೆ.
ಗ್ಯಾರಂಟಿ ಕೊಡ್ತಾ ಇದೆ.
ಸೊ ವಿಚಾರಿಸ್ಬೋದು. ಮರಿ ಹಲ್ ಮಾಡ್ಯಾವ್ರಿ?
ಹಾಂ, ಎರಡು ಹಲ್ ಮಾಡೀವ್ರಿ.
ಎರಡಲ್ಲ ಜಿಂಕೆ ಮರಿ. ಏನಂತ ವ್ಯಾಪಾರ ಇವಕ್ಕೆ?
1.10 ಇರ್ತದೆ ಸರ್.
1,10,000. ಕೊಡೋದ್ರಿ?
ಕೊಡೋದ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ, ಹೆಚ್ಚು ಕಮ್ಮಿ ಮಾಡಿ ಮಾಡ್ಕೊಡ್ತೀವಿ.
ಎಷ್ಟು ಹೆಚ್ಚು ಕಡಿಮೆ ಕೊಡ್ತೀರಾ? ಇವೇನು ಅಭ್ಯಾಸ ಆಗಿದಾವ್ರಿ ಕೆಲಸಕ್ಕೆ?
ಹಾಂ, ಕೆಲ್ಸಕ್ಕೆ ಅದ.
ಅಭ್ಯಾಸ ಆಗಿದಾವ.
ಹಾಂ ಸರ್.
ಯಾವರು?
ಕೊಡ್ದು ಸರ್.
ಹೊಡೆದ್ವೇನ್ರಿ?
ಹ್ಞೂ, 8105 89 89 20 17.
ಫೋನ್ ನಂಬರ್ ಹೇಳ್ರಿ. 8105 89 20 17. ನಿಮ್ಮ ಹೆಸರು?
ಸಿದ್ದು ರೀ.
ಸಿದ್ದು ಅವ್ರ ಹತ್ರ ಇವದ ನೋಡ್ರಿ. ವಿಚಾರಿಸಿದ್ರೆ ಏನು ಕೊಡ್ತಾರೆ ಹೆಚ್ಚು ಕಡಿಮೆ. ಕರುಗಳು.
ಗೆಣಸಿ ಕರಾರ.
ಹಾಂ,
ಭಾರಿ ಹಟ್ ಬಂದವು.
ಭಾರಿ ಅದ ನೋಡ್ರಿ ಇವು ಶಂಬಣ್ಣರ ಹತ್ರ.
ಸ್ವಲ್ಪ ಹಲಾಗನದವ್ರಿ ಕಡೆಯಲ್ಲಿ.
ಕಡೆಯಲ್ಲ.
ಏನು ವ್ಯಾಪಾರಕ್ಕೆ?
ನೀವು 1.60 ಹೇಳ್ತೀನಿ.
1,60,000. ಕೊಡೋದ್ರಿ?
40ರ ಮೇಲೆ ಬಂದರೆ ಕೊಡ್ತೀನಿ ನೋಡ.
1,40,000. ಓಕೆ, ಕೊಡಾಗಲ್ಲ ಖಾತ್ರಿ ಅದಾವ್ರಿ.
ಏ ಓಡಕ್ಕೆ ಅಣ್ಣ, 1.60 ಹೇಳ್ತೀನಿ ಅಣ್ಣ.
ಎಷ್ಟು ಜೋಡಿ ಅದಾವ್ರಿ? ಎಷ್ಟು ಜೋಡಿ ಬಂದವ್ರಿ?
ಒಂದು 8 ಜೋಡಿ ಬಂದ.
8 ಜೋಡಿ ಅದಾವನ್ರಿ. ಫೋನ್ ನಂಬರ್ ಹೇಳಿ.
988 00 84 198.
988 00 84 198. ಸಂಪತ್ತಣ್ಣ ಹೊನ್ನಾಳಿ ಅವರು. ಸೊ 8 ಜೋಡಿ ತೊಗೊಂಬಂದಿರೋದು ನೋಡ್ರಿ, ವಿಚಾರಿಸ್ಬೋದು. ಒಂಟಿ ಭಾರಿ ಐತೆ ನೋಡ್ರಿ ಇದು.
ಲಾಸ್ಟ್ ಆಗಲ್ಪೇಟೆ ಕಡೆಗೆ ನೀ ಎಲ್ಲ ಬಂದಿ. ನಾನೇ ಬಂದಪ್ಪ ಬಸ್ ಸ್ಟ್ಯಾಂಡಿಗೆ.
ಎಡಕ ಬಲಕ್ರಿ ಇದು, ಎಡಕ ಬಲಕ ಹಲ್ಲಾಗ ಏನ್ರಿ ವ್ಯಾಪಾರ ಇದಕ್ಕೆ?
ಹಾಂ, ಎರಡು ಕಡೆಗೆ ಬರ್ತೈತೆ ರೀ ಅದು. ಅಲ್ಲಿ ಕಡೆ ಅಲ್ಲಿ ಮಾಡಕ್ಕೆ. ಅದಕ್ಕೆ 75 ಹೇಳ್ತೀವಿ, ಕೊಡೋದು 70 ಬಂದ್ರೆ ಕೊಡೋದು.
ಕೊಡೋದ್ರಿ? 70 ಬಂದು ಬಿಡ್ತೀರಿ. ಫೋನ್ ನಂಬರ್ ಹೇಳ್ರಿ ಸಾಹೇಬ್ರು.
ಹಾಂ, 99 64 15 72 48.
99 64 15 72 48 48 ಅಲ್ರಿ ಲಾಸ್ಟ್. ನಿಮ್ಮ ಹೆಸರು?
40. ಸಾದೇವ್ ರೆಡ್ಡಿ.
ಸಾದೇವ್ ರೆಡ್ಡಿ.
ರೆಡ್ಡಿ ದ್ಯಾವನಕಟ್ಟಿ.
ಯಾವ್ರಿ? ದ್ಯಾವನಕಟ್ಟೆ. ಹುಷಾರಿಲ್ಲ ಏನ್ರಿ? ಹುಷಾರಿಲ್ವಾ?
ಸರಿ
ಹ್ಞೂ, ಕೈ ಹುಷಾರ್ರಿ ಅದು.
ಸರಿ ಸರಿ.
ಆರು ಇದಾವೆ ನೋಡ್ರಿ, ಒಳ್ಳೆ ಸೈಜ್ ಇದಾವು. ಹೈಟ್ ಮಾತ್ರ ಸಾಕಾಗಿದಾವು. ಒಳ್ಳೆ ಹೈಟು, ಒಳ್ಳೆ ಮೈಕಟ್ಟು.
ಆರಲ್ಲ.
ಹಲಾಗನದಾವ್ರಿ?
ಆರಲ್ರಿ.
ಆರಲ್ಲ.
ಹಾಂ,
ಎಷ್ಟು ಹೈಟ್ ಅದಾವ್ರಿ ಇವು? ಎಷ್ಟು ಅಡಿ ಅದಾವು?
ಓ ಏಳುವರೆಗೆ ಅಣ್ಣ. ಇವು 2.10 ಹೇಳ್ತೇವೆ.
ಏಳುವರೆ. ಏಳುವರೆಗೆ ಅಣ್ಣ.
ಹ್ಞೂ ಅಣ್ಣ, 2.10 ಹೇಳ್ತೇವೆ.
ಏನು ಐತ್ರಿ ವ್ಯಾಪಾರ? 2,10,000. ಕೊಡೋದ್ರಿ?
ಹೇಳ್ರಿ ಹೆಂಗೆ ಬೇಕು.
ಹೆಚ್ಚು ಕಡಿಮೆ ಕೊಡತ್ತೀರಾ?
ಹಾಂ, ಹೆಚ್ಚು ಕಮ್ಮಿ.
ಓಕೆ, ಫೋನ್ ನಂಬರ್ ಹೇಳಿ ಸರ್.
9741 9293 03.
9741 9293 03. Srinivas ಅಣ್ಣವರು. ಸೊ ವಿಚಾರಿಸ್ಬೋದು ನೋಡ್ರಿ, ಭಾರಿ ಹೈಟ್ ಇದಾವೆ.
ಆರಲ್ಲ ಕಡೆ.
ಆರಲ್ಲಿ ಕಡೆಯಲ್ಲಿ ಇದಾವಂತೆ. ಸೊ ಈ ರೇಟಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಎತ್ತಿನ ವ್ಯಾಪಾರದಲ್ಲಿ ಹೇಳಿದ್ದೆ ರೇಟ್ ಆಗಲ್ಲ. ಸೊ ಕೂತ್ ಮಾತಾಡಿದ್ರೆ ಒಳ್ಳೆ ರೇಟಿಗೆ ಬರುತ್ತೆ ನೋಡ್ರಿ.
ಏನು ಮಿಸ್ಟೇಕ್ ಬಿಟ್ಟು ಹೋಗೋ ಉಡೋಕೆ ಅಷ್ಟೇ ಗ್ಯಾರಂಟಿ ಕೊಡ್ತೀನಿ ನಾವು.
ಕೊಡೋಕೆ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ನೋಡ್ರಿ. ಸೊ ಹಿಂಗದಾವು. ಇನ್ನೂ ಭಾರಿ ಇದಾವೆ ನೋಡ್ರಿ ಮಲ್ಲೇಶಣ್ಣರ ಹತ್ರ.
ಹೆಂಗ್ ತಕ್ಷಣ
ಎರಡಲ್ಲ ಏನ್ರಿ?
ಎರಡಲ್ರಿ.
ಏನ್ರಿ ವ್ಯಾಪಾರ?
ಹೆಂಗ್ ನಡೀತೈತ್ರಿ? 1.30 ಹೇಳ್ತೀನಿ.
1,30,000 ಎರಡಲ್ಲ ಇನ್ನು.
ಅಲ್ಲಿ ಬಿಡು ಪಾಪ ಬೇಕು.
ತಪ್ಪ ಅದೇ ವ್ಯಾಪಾರ. ಉಡಕ್ ಒಂದು ಗ್ಯಾರಂಟಿ ಅದ, ಹೋಗು. ಉಡಕ್ ತಪ್ಪಿದ್ರೆ ಬಿಟ್ಟು ಕರ.
ಮಲ್ಲೇಶನ್ ಎಷ್ಟು ಬಂದು ಬಿಡಂಗಿದ್ರು?
1.10 ಬಂದ್ರೆ.
1,10,000 ಬಂದು ಬಿಡ್ತೀರಿ. ಓಕೆ.
ಓಸು ನಮ್ಮ ವಿಡಿಯೋ ಮಾಡೋವು.
ಓಕೆ.
ಸರಿ ರೂಪಾಯಿನ.
ಎಷ್ಟು ಜೋಡಿ ಬಂದವ್ರಿ ಮಲ್ಲೇಶನವರು?
ಒಂದು ಐದು ಜೋಡಿ ಅದಾವ.
ಐದು ಜೋಡಿ ಅಂತ. ಇವೆಲ್ಲ ಹೂವು ಕಟ್ಟಿರೋ ಅವರು. ಇವು ಹೊಲಾಗೇನದವ್ರಿ? ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
1.45.
1.45. ಕೊಡೋದ್ರಿ? 1,30,000. 1,30,000 ಬಂದ್ರೆ ಬಿಡ್ತಾರೆ. ಸೊ ಇವೆಲ್ಲ ಅವರೇ ನೋಡಿ. ಸೊ ಅವ್ರು ಬ್ಯುಸಿ ಆಗಿದ್ದಾರೆ ಇವಾಗ ವ್ಯಾಪಾರದಲ್ಲಿ, ತೋರಿಸ್ತೀನಿ. ನಿಮ್ದು ಯಾವ್ರಿ?
ನಮ್ದು ಎರಡ್ಲ.
ಹಾಂ, ಎರಡ್ಲ.
ಎರಡ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಇವೆಲ್ಲ ಅವರೇ ಮಲೇಶಣ್ಣವರು. ಮಲೇಶ ನಂಬರ್ ಒಂದು ಹೇಳ್ಬಿಡ್ರಿ.
6363.
6363019248. ಮಲೇಶಣ್ಣವರು ಹೊನ್ನಾಳಿ. ಅಲ್ಲ, ಏನ್ರಿ ವ್ಯಾಪಾರಕ್ಕೆ?
ಅವಕ್ಕೆ 1.40.
1,40,000. ನಾಲ್ಕು ನಾಲ್ಕಲ್ಲು, ಊಟಕ್ಕೆಲ್ಲ ಖಾತ್ರಿ ಇದ್ದಾವೆ.
ನಾಲ್ಕು ನಾಲ್ಕಲ್ಲ ಮೂಡಕ್ಕೆ ಹಾಕ್ತೀರಿ.
ಎಷ್ಟು ಮಂದಿ ಬಿಡಂಗದ್ರಿ?
1.30 ಬಂದ್ರೆ ಬಿಡ್ತೀವಿ.
1,30,000 ಬಂದು ಬಿಡ್ತಾರ ನೋಡ್ರಿ. ಓಕೆ, ಭಾರಿ ಇದು. ಫೋನ್ ನಂಬರ್ ಒಂದೇ ಬಿಡ್ರಿ.
99 80 98 303.
ಹಾಂ ಹಾಂ. ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. Okay, super. ಭಾರಿ ಅದ ನೋಡ್ರಿ ಇವು ಕರಿ ಎತ್ತುಗಳು. ಹಲಾಗೇನದಾವ್ರಿ?
ಕಡೆ ಅಲ್ರಿ.
ಕಡೆಯಲ್ಲ.
ಹ್ಞೂ.
ಏನ್ರಿ ವ್ಯಾಪಾರಕ್ಕೆ?
1.40.
1,40,000. ಊಟಕ್ಕೆಲ್ಲ ಖಾತ್ರಿ ಇದಾವ್ರಿ?
ಓಡಕ್ಕೆಲ್ಲ ಖಾತ್ರಿ.
ಸೊ ಕಡೆಯಲ್ಲ 1,40,000 ಇರ್ತಾರೆ. ಕೊಡೋದ್ರಿ?
ಕೊಡೋದು 1.35 ಬಂದ್ರೆ.
1,35,000 ಬಂದು ಬಿಡ್ತೀರಿ. ಯಾವ ಊರು ಇವು?
ಓ ಹೇಳಲಿ.
ಹಿರೇಡಗಲಿ. ಫೋನ್ ನಂಬರ್ ಹೇಳ್ರಿ ನಿಮ್ದು.
99.
99 45 12 36 32.
45. 12. 36 32.
ನಿಮ್ಮ ಹೆಸರು?
ಗೋಳಪ್ಪ.
ಹಾಂ, ಗೋಳಪ್ಪ.
ಗೋಳಪ್ಪ.
ಸೊ ಭಾರಿ ಅದಾವು. ಸೊ ವಿಚಾರಿಸ್ಬೋದು ನೋಡ್ರಿ, ವಿಚಾರಿಸಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು.
ಹಲಾಗಿನದವ್ರಿ? ಹಲಾಗಿನದವ್ರಿ ಇವು?
ಇವು ನಾಲ್ಕಲ್ಲು.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.35 ಹೇಳ್ತೀನಿ.
1,35,000.
ಹ್ಞೂ.
ಕೊಡೋದ್ರಿ?
ಹಾಂ, ಕೊಡೋದು 1.25, 1.20 ಬಂದು ಬಿಡ್ತೀನಿ.
ಕೊಡೋದು? 1,20,000. ಹೆಚ್ಚು ಕಡಿಮೆ ಕೊಡ್ತೀರಿ?
ಹಾಂ, ಕೊಡ್ತೀನಿ.
ಹಾಂ, ಹೂಡಕ್ಕೆಲ್ಲ ಕೆಲಸ ರೂಢಿ ಆಗ್ಯಾವ?
ಹಾಂ, ಕೆಲಸಕ್ಕೆ ಖಾತ್ರಿ.
ಕೆಲ್ಸಕ್ಕೆ ಆತ್ರಿ. ಎಷ್ಟು ಜೋಡಿದಾವ್ರಿ ಇವು?
ಹಾಂ, ಅವು ನಮ್ಮವೇ.
ಇವು ಹೌದಾ? ಇವು ಹೊಲಾಗೇನದಾವ್ರಿ?
ಇವು ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲ ಎರಡಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.35 ಹೂವು.
ಕೊಡೋದು?
ಕೊಡೋದು 1.25 ಬಂದು ಬಿಡ್ತೀವಿ.
ಸೇಮ್ ಹೆಚ್ಚು ಕಡಿಮೆ ಸೇಮ್ ಆಗುತ್ತೆ ಎರಡು.
ಸೇಮ್ ಆಕತ್ತೆ.
ಹಾಂ ಹಾಂ. ಸೊ ಹೆಚ್ಚು ಕಡಿಮೆ ಕೊಡ್ಬೋದು ನೋಡ್ರಿ, ಎರಡು ನಾಲ್ಕಲ್ಲಿನೂ ಅಂತೆ. ಸೊ ಹೇಳಿದ್ದೇನು ಫಿಕ್ಸ್ ಇರಲ್ಲ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡ್ದೆ ಹೆಂಗಿರ್ತಾವ ಅನ್ನೋದಕ್ಕೆ ಅದ್ರ ಮೇಲೆ ಕಡಿಮೆ ಆಗುತ್ತೆ.
ಮಾಡಪ್ಪ.
ಸಣ್ಣಪ್ಪ ಅವರು.
ಹಾಂ, ಸಣ್ಣಪ್ಪ ನಾವು.
ಹೋದ ವಾರ ತೆಗದಿ ನಾವ ಬಂದ್ರ ಬಿಡ ಮರ್ರೆ.
ಯಾವನ ಹಾಕ್ಯಾಲ ಹಾಕ್ಯಾಲ ಅದಕ್ಕೆ ಇನ್ಸ್ಟಾಗ್ರಾಮ್ ಎಲ್ಲಿ ಬಿಟ್ಟಿ?
ಹೋದ ವಾರ ತೆಗದಿ ನೀನು ನಾವ ಬಂದನ ಎತ್ತಿನ ಜೊತೆಗೆ.
ಇದು
ಬಿಟ್ಟಲ್ಲ ಎಲ್ಲಿ ಬಿಟ್ಟಲ್ಲ? ಆ ಕಡೆ ಒಂದು ಈ ಕಡೆ ಒಂದು ಕಟ್ಟೆ.
ಸಣ್ಣಪ್ಪರ ಹಲಾಗನದವ್ರಿ?
ಅಣ್ಣ ನಾಲ್ಕಲ್ಲ, ಎರಡಲ್ಲಿಂದ ನಾಲ್ಕಲ್ಲ.
ನಾಲ್ಕಲ್ಲ, ಎರಡಲ್ಲಿ ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಹಾಂ, ನಾಲ್ಕು ಅಣ್ಣ. 1.65, 2,65,000, 2,65,000.
ಹಾಂ, 2,65,000. ಓಕೆ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ ಹಾಂ, ಹೂಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಹುಡಕ್ಕೆಲ್ಲ ಖಾತ್ರಿ ಇದಾವೆ.
ನೀ ಎಲ್ಲಾರು ಹೂಡ್ಲಿ.
ಓಕೆ, ಎಷ್ಟು ಬಂದು ಬಿಡಂಗದ್ರಿ?
ನಮ್ಮವು 2.20 ಬಂದು ಬಿಡ್ತೀವಿ.
2,20,000 ಬಂದು ಬಿಡ್ತಾರೆ. ಓಕೆ.
2.20.
ಸೊ ಭಾರಿ ಅದ ನೋಡ್ರಿ, ಒಳ್ಳೆ ಸೈಜ್ ಇದಾವೆ.
ಹಾಂ, ಎರಡು ಸೈಜ್, ಓಸು ಸೈಜ್ ನೋಡಿ.
ಸ್ವಲ್ಪ ಮುಂದೆ ಓಡಿಸ್ರಿ.
ಎಂಟು ಜೊತೆನು. ಆಯ್, ಏನು ಹೇಳಿ ಸಣ್ಣಪ್ಪನ? 2.60 ಹೇಳಿದೆ ಅಣ್ಣ.
ಎಷ್ಟು ಜೋಡಿ ಬಂದವ್ರು ಸಣ್ಣಪ್ಪ ಅವ್ರು ಇವತ್ತು?
ಅಣ್ಣ 8 ಜೋಡಿ ಬಂದವಣ.
8 ಜೋಡಿ. ಓಕೆ.
ಓಸು ನಮ್ಮವೇ, ಇವೆಲ್ಲ ಹೂ ಹಾಕಿರೋ ನಮ್ಮವೇ.
ಇವೆಲ್ಲ ಹೂ ಹಾಕಿರಲ್ಲ ನಿಮ್ಮವೇ? Okay okay. So ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ ಮಾತಾಡಿದ್ರೆ. ಭಾರಿ ಅದು. ಸೊ ಹಿಂಗದಾವು ಇವು, ಸ್ವಲ್ಪ ರಾಗಡಾಗಿದ್ದಾವು ಸಹ. ನಾಲ್ಕಲ್ಲನ್ರಿ ಇವು?
ಹಾಂ, ನಾಲ್ಕದು.
ಏನು ವ್ಯಾಪಾರ ಇವಕ್ಕೆ?
1.80.
1,80,000. ಕೊಡೋದ್ರಿ?
ಬಂದರೆ ಹೆಚ್ಚು ಕಮ್ಮಿ ಕೊಡೋದ್ರಿ.
ಹೆಚ್ಚು ಕಡಿಮೆ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಗ್ಯಾರಂಟಿ ಅದ.
ಏನು ಒಂದೂವರೆ ಆಗುತ್ತೆ, ಒಂದು ಅರವತ್ತು ಆಗುತ್ತೆ?
1.60.
1.60. ಸೊ ಹಿಂದೆ ಮುಂದೆ ಆಗುತ್ತೆ.
ನಾಲ್ಕು
ಸಣ್ಣಪ್ಪ ಅವರು.
ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು. ಯಾವ್ರಿ ನಿಮ್ದು?
ಹೊನ್ನಳ್ಳಿ ಹೊನ್ನಳ್ಳಿ ಹೊನ್ನಳ್ಳಿ.
ಯಾವ್ರು ನೀವು?
ನಮ್ಮ ತೆಲುಗ್ರಿ.
ತೆಲುಗಿ ಎತ್ತೊಳಗೆ ಬಂದಿದ್ದೀರಾ?
ಹಾಂ ಹಾಂ, ಎತ್ತವನಕ್ಕೆ ಬಂದಿರಿ.
ಹಾಂ ಹಾಂ.
ರೈತರ? ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ.
ಅಲೇಶ್ವರಿ.
ಶಿವಕುಮಾರ್. ಓಕೆ. ಇವು ಸಣ್ಣಪ್ಪ ಅವರು. ಇವು ಹೊಲಗೇನದವ್ರಿ? ನಾಲ್ಕಲ್ಲ?
ಏನ್ರಿ ವ್ಯಾಪಾರಕ್ಕೆ ಇವ್ರೆ?
1.55.
1.55, ನಾಲ್ಕಲ್ಲ?
ಹಾಂ, ನಾಲ್ಕು.
ಓಕೆ, ಎಷ್ಟು ಬಂದು ಬಿಡಂಗಿದ್ರಿ ನೀವು?
1.40.
1,40,000 ಬಂದು ಬಿಡ್ತೀರಿ. ಓಕೆ, ಕೊಡೋಕೆಲ್ಲ ಕಾತಿರ್ತಾವೆ.
ಹೇಗೆ?
ಎಷ್ಟು ಜೋಡಿ ಬಂದವಂದ್ರಿ ಇವತ್ತು?
8 ಜೋಡಿ ಅದು.
8 ಜೋಡಿ ಅದೊಂದು ನೋಡಿ ಸಣ್ಣಪ್ಪರು. ಸೊ ಮನೆ ಹತ್ರ ಬಂದ್ರೆ ಕೊಡ್ತೀರಲ್ರಿ?
ಮನೇಲಿ ಕೊಡೋದು.
ಸಿಗ್ತಾವ. ಓಕೆ, ಫೋನ್ ನಂಬರ್ ಒಂದೇ ಬಿಡ್ರಿ ನಿಮ್ಮದು.
89 71 68 29 34 4.
89 71 68 29 3 4. ನಿಮ್ಮ ಹೆಸರು?
ವಿನೋದ್.
ವಿನೋದ್ ಅವ್ರು ಸಣ್ಣಪ್ಪರ ಮಗ ನೋಡ್ರಿ. ಮನೆ ಹತ್ರ ಎಷ್ಟು ಜೋಡಿ ಇದ್ದ ಇರ್ತಾವೆ ರೀ?
ಮನೆ ತಗ ಮಾಮೂಲಿ 8-9 ಜೊತೆ ಇದ್ದೆ.
8-9 ಜೋಡಿ ಇದ್ದ ಇರ್ತಾವೆ ರೀ. ಓಕೆ, ರೇಟೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಾ?
ಹೆಚ್ಚಿಗೆ ಬಂದರೆ ಅನ್ಸರ್ಸ್ ಕೊಡೋದು.
ಅನ್ಸರ್ಸ್ ಕೊಡ್ತೀರಾ. ಓಕೆ, ಸೊ ವಿಚಾರಿಸ್ಬೋದು ನೋಡ್ರಿ ಅಣ್ಣ ಅವ್ರನ್ನ.
ಚಂದ ಹೊಡ್ಕರ್ರಿ, ಚಂದ ಹೊಡ್ಕರ್ರಿ. ಹೊನ್ನಾಳಿ.
ಹೊನ್ನಾಳಿ ಹಲ್ಲಾಗ
ಒಂದು ಎರಡಲ್ಲ.
ಎರಡಲ್ಲ. ಏನು ಕಿಮ್ಮತ್ತು ಹೇಳ್ತೀರಿ?
1.75 ಇದು.
1.75.
ಹ್ಞೂ.
ಕೊಡೋದು?
ಕೊಡೋದು 1.50 ಬಂದ್ರೆ ಕೊಡ್ತೇವೆ.
1.50.
ಹ್ಞೂ, ಅವು ಭಾರಿ ಗಳವು.
ಕೆಲಸಕ್ಕೆಲ್ಲ ರೂಢಿ ಆಗ್ಯಾವ? ಭಾರಿ ಗೆಳೆಯವು. ಎಷ್ಟು ಜೋಡಿ ತಂದಿರಿ?
ಹಾಂ, ಮೂರು.
ಮೂರು.
ಹ್ಞೂ.
ಹ್ಞೂ, ಎಲ್ಲ ನಿಮ್ಮ ಮಗ ಅಲ್ಲಿದ್ದಾರ?
ಹಾಂ.
ಫೋನ್ ನಂಬರ್ ಆಯ್ತಾ?
ಹಾಂ.
ಹೇಳ್ರಿ. ಇವ್ರ ಫೋನ್ ನಂಬರು 8971783869. ಚಿಕ್ಕಪ್ಪ.
ಹ್ಞೂ.
ಚಿಕ್ಕಪ್ಪ. ಓಕೆ.
ಏನ ಎತ್ತಿ ಇತ್ತ ಹಿಡ್ಕೊಂಬ, ಅಲ್ಲಿ ಕಟ್ಟಿರ್ ಮಾಡಂಗಿಲ್ಲ ಅವ, ಅಲ್ಲಿ ಕಟ್ಟಕ್ರಿ ಎತ್ತಿರ್ತಾವ. ಏ, ಇತ್ತ ಹಿಡ್ಕೊಂಬ ರೋಡ್ಗೆ.
ಹಲ್ಲಾಗೇನದವ್ರಿ ಇವು?
ಆರಲ್ಲ ಕಡೆ ಅಲ್ರಿ.
ಏನು ಹೇಳ್ತೀರಿ ಅಪರೂಪಕ್ಕೆ?
ಅವಕ್ಕೆ 1.45 ರೀ.
ಕೊಡೋದು?
35 ಆದ್ರೆ ಕೊಡೋದ್ರಿ.
1,35,000. ಹಲ್ಲ ಕಡೆಯಲ್ರಿ? ಎಷ್ಟಕ್ಕಾಗ್ಯಾವ್ರಿ? 75,000. ಓಕೆ, 75,000ಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಯಾವೂರು? ಹಾಂ, ಮಾಯ್ಕೊಂಡ ಅಲ್ರಿ? ಹಾಂ ಹಾಂ.
ಬರ್ತೇನೆ ನಾನು 2 2.5.
ಬೇಡ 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 ಬೇಡ.
ಇವತ್ತು ಈಗ ಕೊಟ್ಟು ಹೋಗ್ತಾರಲ್ಲ ಅವನವ್ನು ಎತ್ತರಿಗೆ ಹೋಗಿ ಕೊಟ್ರೆ ಮುಗೀತು. ಹಾಂ, ಎರಡು ಕಡೆಗೆ ಬಂದು ಹೋಯ್ತು.
ಎಲ್ಲ ಏನದ ರೆಡ್ಡಿ ಅವರು ಕಡೆ ಎಲ್ಲ ಏನಂತ ವ್ಯಾಪಾರ?
ಕಡೆಯಲ್ಲಿ ಸಾವು ಮಾಡ್ಯಾವ್ರಿ. ಅವಕ್ಕೆ 1.50.
1.50 ಕೊಡೋದ್ರಿ?
ಕೊಡೋದು 35 ಬಂದು
1,35,000. ಕೊಡೋಕೆಲ್ಲ ಖಾತ್ರಿ ಅದಾವ ರೀ.
ಕೊಡಕ್ಕೆ ಗ್ಯಾರಂಟಿ.
ಫೋನ್ ನಂಬರ್ ಹೇಳ್ರಿ.
9591.
9 9591 32 5046.
9591. 32. 5046.
ನಿಮ್ಮ ಹೆಸರು?
Hanumantha Reddy.
Hanumanth Reddy ಅವ್ರ ಹತ್ರ ಒಳ್ಳೆ ಸೈಜ್ ಅದ ನೋಡ್ರಿ.